ನಮಸ್ಕಾರ ಸ್ನೇಹಿತರ, ಒಂದ್ ಸಣ್ಣ ಕತೆ. ಒಂದು ಗುರುಕುಲ, ಅದರಲ್ಲಿ ಒಬ್ಬ ಶಿಷ್ಯ ಒಳ್ಳೆ ಪೇಂಟರ್, ಸಿಕ್ಕಾಪಟ್ಟೆ ಒಳ್ಳೆ ಪೇಂಟಿಂಗ್ ಮಾಡ್ತಾನ ಅವನು. ಹಿಂಗೆ ಇರುವಾಗ ಒಂದ್ಸರಿ ಒಂದು ಪೇಂಟಿಂಗ್ ಕಾಂಪಿಟೇಷನ್ ಬಂತು. ಇವನು ನಾನು ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕು ಅಂತ. ಸರಿ, ಒಬ್ಬ ಮೇಸ್ಟರ್ನ ಪಕ್ಕದಲ್ಲಿದ್ರು, ಅವ್ರನ್ನ ಕರೆದು ಹೇಳ್ದ, ಸರ್ ನೀವು ಬನ್ನಿ ಜೊತೆಯಲ್ಲಿ, ನಾನು ಒಂದು ಪೇಂಟಿಂಗ್ ಮಾಡಿ ಕಾಂಪಿಟೇಷನ್ ಕಳಿಸ್ಬೇಕು, ನನ್ನ ಪಕ್ಕ ಕುತ್ಕೊಂಡು ಒಂಚೂರು ಗೈಡ್ ಮಾಡಿ. ಸರಿ, ಅವರು ಸರಿ ಸರಿ ನಡಿಯಪ್ಪ ಅಂದ್ರು. ಇಬ್ರು ಒಂದು ಸುಂದರವಾದ ಬೆಟ್ಟ, ಬೆಟ್ಟದ ಮುಂದೆ ಕುತ್ಕೊಂಡ್ರು. ಈ ಹುಡುಗ ಬೆಟ್ಟದ ಚಿತ್ರ ಬರೆಯಕ್ ಶುರು ಮಾಡ್ದ. ಒಳ್ಳೆ ಪೇಂಟರ್ ತಾನೆ, ಚೆನ್ನಾಗಿ ಬರೀತಾ ಇದ್ದ. ಸರಿ, ಪ್ರತಿ ಹಂತದಲ್ಲೂ ಗುರುಗಳು ತೋರಿಸ್ತಾನೆ. ಆ ಗುರುಗಳು ಹೇಳ್ತಾರೆ, ಇಲ್ಲ ಇಲ್ಲಪ್ಪ ನೋಡಿ, ಇದು ಒಂಚೂರು ಸೊಟ್ಟ ಇದೆ ನೋಡು, ಸರಿ ಮಾಡು. ನೋಡು ಈ ಶೇಡ್ ನೋಡು ಒಂಥರ ಇದೆ, ಆ ಬೆಟ್ಟದ ಶೇಡ್ ನೋಡು ಹೆಂಗಿದೆ, ಬೇರೆ ತರ ಮಾಡು. ಸರಿ, ಇವನು ಅಳಿಸಿ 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 ಬರ್ತಾನೆ. ಸುಮಾರು ಒಂದು ಒಂದೂವರೆ ಗಂಟೆ ಆಗತ್ತೆ. ಆದ್ರೂನು ಇನ್ನೂ ಪೇಂಟಿಂಗ್ ಮುಗಿಯಲ್ಲ. ಗುರುಗಳಿಗನ್ಸುತ್ತೆ ಇವನು ಇಷ್ಟು ಬೇಗ ಮುಗಿಸಲ್ಲ ಅಂತ. ಸರಿ ಹೇಳಿದ್ರು, ನೋಡಪ್ಪ ನಂಗೆ ಒನ್ ಅವರ್ ಕೆಲಸ ಇದೆ, ಮುಗಿಸ್ಕೊಂಡ್ ಬರ್ತೀನಿ, ಅಷ್ಟರಲ್ಲಿ ನೀನು ಚೆನ್ನಾಗಿ ಮಾಡು, ಹ್ಮ್ ಅರ್ಥ ಆಯ್ತಲ್ಲ, ನಾನು ಹೇಳಿದ್ದೆಲ್ಲ ತಿಳ್ಕೊಂಡೆ ತಾನೆ, ಹಂಗ್ ಮಾಡು ಅಂತ ಹೇಳಿ ಹೊಟ್ಟೋದ್ರು. ಈ ಹುಡುಗ ಏನ್ ಮಾಡ್ದ, ಅವ್ರು ಹೋಗ್ತಾ ಇದ್ದಂಗೆ ಪೇಂಟಿಂಗ್ ಮಾಡ್ದ. ಅದ್ಭುತವಾದ ಪೇಂಟಿಂಗ್ ಆಗೋಯ್ತು. ಒನ್ ಅವರ್ ಬಿಟ್ಕೊಂಡು ಗುರುಗಳು ಬಂದು ನೋಡ್ತಾರೆ, ತುಂಬಾ ಸುಂದರವಾದ ಬೆಟ್ಟದ ಚಿತ್ರ, ಒಳ್ಳೆ ಅದ್ಭುತವಾದ ಪೇಂಟಿಂಗ್ ಆಗೋಯ್ತು. ಗುರುಗಳಿಗೆ ಬಹಳ ಖುಷಿ ಆಯ್ತು. ಬೆಂತಟ್ಟು ಹೇಳಿದ್ರೆ, ಬೆಸ್ಟ್ ಕಣೋ, ಬೆಸ್ಟ್ ಪೇಂಟಿಂಗ್ ಮಾಡಿದ್ಯಾ ನೀನ್ ಇವಾಗ. ಆಮೇಲೆ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಗಮನಿಸ್ಬಿಟ್ಟು ಹೇಳಿದ್ರು, ಅಲ್ಲಪ್ಪ ಚಿತ್ರ ತುಂಬಾ ಚೆನ್ನಾಗಿದೆ ಪೇಂಟಿಂಗು, ಆದ್ರೆ ನಾನು ಹೇಳಿದ್ ಯಾವ್ದು ಸಜೆಷನ್ಸೇ ಇಲ್ವಲ್ಲ ಇದ್ರಲ್ಲಿ. ನಾನ್ ನೋಡು ಈ ತರ ಬರಿ ಅಂತ ಹೇಳಿದ್ದೆ, ನೀನ್ ಆ ತರ ಬರ್ದೇ ಇಲ್ವಲ್ಲ, ಈ ತರ ಶೇಡ್ ಕೊಡು ಅಂದ್ರೆ ಈ ತರ ಕೊಟ್ಟೇ ಇಲ್ವಲ್ಲ, ಆದ್ರೆ ಪೇಂಟಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನನ್ನ ಯಾವ್ದೋ ಸಜೆಷನ್ ಇಲ್ದ ನೀನು ಇಷ್ಟು ಚೆನ್ನಾಗಿ ಪೇಂಟಿಂಗ್ ಮಾಡಿದೆಯಲ್ಲ, ಹೆಂಗ್ ಸಾಧ್ಯ ಆಯ್ತು? ಆ ಶಿಷ್ಯ ಹೇಳ್ದ, ನನ್ಗೇನ್ ತುಂಬಾ ಗೊತ್ತಿಲ್ಲ ಗುರುಗಳೇ, ಆದ್ರೆ ಒಂದಂತೂ ಸತ್ಯ, ತಾವೆಷ್ಟೊತ್ತು ಕೂತಿದ್ರು ಇಲ್ಲಿ, ಅಲ್ಲಿ ತನಕ ನಾನು ನಿಮ್ಮ ಮನಸ್ಸನ್ನ ಸಂತೋಷ ಪಡಿಸೋಕ್ಕೋಸ್ಕರ ಪೇಂಟ್ ಮಾಡ್ತಾ ಇದ್ದೆ. ನೀವ್ ಎಲ್ಲಿ ತನಕ ಕೂತಿದ್ರಿ ಅಲ್ಲಿ ತನಕ ನಾನು ನಿಮ್ಮ ಮನಸ್ಸನ್ನ ಸಂತೋಷ ಪಡಿಸಕ್ಕೆ ಪೇಂಟಿಂಗ್ ಮಾಡ್ತಾ ಇದ್ದೆ. ನೀವ್ ಎದ್ದು ಹೋದ್ರಲ್ಲ, ಹೋದ್ಮೇಲೆ ನಾನು ನನ್ನ ಮನಸ್ಸನ್ನ ಸಂತೋಷ ಪಡಿಸ್ಕೊಳಕ್ ಪೇಂಟ್ ಮಾಡಕ್ ಶುರು ಮಾಡಿದೆ. ಯಾವಾಗ ನಾನು ನನ್ನ ಮನಸ್ಸನ್ನ ಸಂತೋಷ ಪಡಿಸ್ಕೊಳ್ಳಕ್ಕೆ ಪೇಂಟಿಂಗ್ ಶುರು ಮಾಡಿದ್ನೋ ಆವಾಗ ಪೇಂಟಿಂಗು ಅದ್ಭುತವಾಗಿ ಬಂದ್ಬಿಡ್ತು. ಎಲ್ಲಿ ತನಕ ನಾನು ನಿಮ್ಮ ಮನಸ್ಸನ್ನ ಸಂತೋಷ ಪಡಿಸಕ್ ಟ್ರೈ ಮಾಡ್ತಾ ಇದ್ನೋ ಪೇಂಟಿಂಗ್ ಸರಿಯಾಗಿ ಬರಲೇ ಇಲ್ಲ. ಚೆನ್ನಾಗಿದೆಲ್ಲ ಸ್ನೇಹಿತರೆ, ನಮಗೂ ಅನ್ವಯಿಸುತ್ತಲ್ಲ. ಎಲ್ಲಿಯ ತನಕ ನಾವು ಬೇರೆಯವರ ಮನಸ್ಸನ್ನ ಸಂತೋಷ ಪಡಿಸಕ್ಕೋಸ್ಕರ ಯಾವ್ದಾದ್ರೂ ಕೆಲಸ ಮಾಡ್ತಾ ಇರ್ತೀವೋ ಅಲ್ಲಿಯವರೆಗೂ ಆ ಕೆಲಸ ಸರಿಯಾಗಲ್ಲ, ಆ ಕೆಲಸ ನಮಗೂ ಸಮಾಧಾನ ಆಗಲ್ಲ, ನಾವು ಜೀವನದಲ್ಲಿ ಅಚೀವ್ ಮಾಡಕ್ಕೂ ಆಗಲ್ಲ. ಯಾವಾಗ ನಾವು ನಮ್ಮ ಮನಸ್ಸನ್ನ ಸಂತೋಷ ಪಡಿಸ್ಕೊಳ್ಳೋಕೆ ಕೆಲಸ ಮಾಡ್ತೀವೋ ಅಥವಾ ಯಾವ ಕೆಲಸ ಕೆಲಸವನ್ನ ನಮ್ಮ ಮನಸ್ಸಿಗೆ ಒಪ್ಪಿಗೆ ಆಗೋ ರೀತಿ ನೋಡ್ಕೋತೀವೋ ಆಗಷ್ಟೇ ನಾವು ಏನಾದ್ರೂ ಸಾಧಿಸಕ್ ಸಾಧ್ಯ, ಆಗಷ್ಟೇ ನಾವು ಸಂತೋಷವಾಗಿರಕ್ಕೂ ಸಾಧ್ಯ. ಆದ್ದರಿಂದ ನಾವು ಏನಾದ್ರೂ ಮಾಡುವಾಗ ನಮ್ಮ ತೃಪ್ತಿಗೋಸ್ಕರ, ನಮ್ಮ ಮನಸ್ಸಿನ ಸಂತೋಷಕ್ಕೋಸ್ಕರ ಕೆಲಸ ಮಾಡೋಣ. ಅದಕ್ಕೆ ಅಲ್ವೇ ಜಗಜ್ಯೋತಿ ಬಸವಣ್ಣನವರು ಹೇಳಿದ್ದು, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರಮನೆಯ ದುಃಖಕ್ಕೆ ಅಡುವರ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಅಲ್ವಾ? ಆದ್ರಿಂದ ನಾವು ನಮ್ಮ ಮನಸ್ಸಿನ ಸಂತೋಷಕ್ಕೋಸ್ಕರ ಕೆಲಸ ಮಾಡೋಣ, ಸಂತೋಷವಾಗಿರೋಣ ಅಲ್ವಾ ಸ್ನೇಹಿತರೆ? Thank you so much for listening. Thank you.